ಈ ವರ್ಷ ಮಳೆ ಕೊರತೆ ಮತ್ತು ತಾಪಮಾನ ಹೆಚ್ಚಳದಿಂದ ಬಹುತೇಕ ಬೆಳೆಗಳಿಗೆ ಹಾನಿಯಾಗಿದ್ದು, ಇದೀಗ ಮಾವಿನ ಮಾರುಕಟ್ಟೆಗೆ ದೊಡ್ಡ ಹೊಡೆತ ಬಿದ್ದಿದೆ. ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹದಿನೈದು ಸಾವಿರ ನಾನ್ನೂರ ನಲವತ್ತೆರಡು ಹೆಕ್ಟೇರ್ ಮಾವು ಬೆಳೆದಿದ್ದು, ಈ ಬಾರಿ ಎರಡು ಪಾಯಿಂಟ್ ಐದು ಲಕ್ಷ ಟನ್ ಬೆಳೆಯನ್ನ ನಿರೀಕ್ಷಿಸಲಾಗಿತ್ತು. ಆದರೆ ಈ ಬಾರಿ ಉಷ್ಣಾಂಶ ಹೆಚ್ಚಾದ ಪರಿಣಾಮ ಇಳುವರಿ ಮತ್ತು ಗುಣಮಟ್ಟ ಇಳಿಕೆಯಾಗಿದೆ. ಕಳೆದ ವರ್ಷ ಸುರಿದ ಮಳೆ, ಹವಾಮಾನ ವೈಪರೀತ್ಯದಿಂದ ಇಳುವರಿ ಕುಸಿತ ಕಂಡಿದ್ದು, ಈ ಬಾರಿಯಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ಲಕ್ಷ ಟನ್ ಮಾವಿನ ಬೆಳೆಯನ್ನು ನಿರೀಕ್ಷಿಸಲಾಗಿದೆ. ಮಾರುಕಟ್ಟೆಯಲ್ಲಿ ಮಾವಿನ ಹಣ್ಣಿನ ಬೇಡಿಕೆ ಹೆಚ್ಚಾಗಿದ್ದು, ಈ ಬಾರಿ ಮಾವಿನ ಬಂಪರ್ ಬೆಲೆ ಇದೆ. ಆದರೆ ಬೆಳೆ ಕುಸಿತ ಕಂಡಿದ್ದು, ಮಾವಿನ ಬೆಳೆ ಒಂದು ವರ್ಷ ಹೆಚ್ಚಾದರೆ ಮರು ವರ್ಷ ಕಡಿಮೆ ಬರುತ್ತದೆ. ಕಳೆದ ವರ್ಷ ಜಿಲ್ಲೆಯಲ್ಲಿ ಮಾವಿನ ಹೂ ಉತ್ತಮವಾಗಿ ಚಿಗುರಿತ್ತು. ಆದರೆ ವಿಪರೀತ ಮಳೆಯಾದ ಕಾರಣ ಹೂವುಗಳು ಉದುರಿ ಬೆಲೆ ನೆಲಕಚ್ಚಿತ್ತು. ಈ ಬಾರಿ ಮಳೆ ಇಲ್ಲದ ಕಾರಣ ಹೂ ಕಡಿಮೆ, ಹಣ್ಣು ಕೂಡ ಕಡಿಮೆಯಾಗಿದೆ. ಇನ್ನು ಈ ಬಾರಿ ಮಳೆ ಕಡಿಮೆಯಾಗಿರೋದು ಮತ್ತು ತಾಪಮಾನ ಹೆಚ್ಚಳದಿಂದ ಮಾವಿನ ಇಳುವರಿ ಇಳಿಕೆಯಾಗಿದೆ. ಇತ್ತೀಚೆಗೆ ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಬೂದು ರೋಗ ಮತ್ತು ಆಂಥ್ರಾಕ್ನೋಸ್ ರೋಗ ಮಾವಿನ ಬೆಳೆಗೆ ಕಂಡುಬಂದಿದೆ. ಈ ಬಾರಿಯ ಮಳೆಯ ಕೊರತೆ, ನೀರಿನ ಅಭಾವ, ತಾಪಮಾನ ಹೆಚ್ಚಳದಿಂದ ಬಹುತೇಕ ವಾರ್ಷಿಕ ಬೆಳೆಗಳನ್ನ ಹಾನಿ ಉಂಟು ಮಾಡಿದೆ. ಸಾಕಷ್ಟು ಕಡೆ ಬೆಳೆ ಅಲ್ಲಿಗೆ ಮುರುಟಿ ಹೋಗಿದೆ. ಈ ಬಾರಿ ಮಾವಿನ ಬಂಪರ್ ಇಳುವರಿ ನಿರೀಕ್ಷೆ ಮಾಡಿದ್ದ ರೈತರಿಗೆ ಬಿಸಿಗಾಳಿ ಹಾಗೂ ಹವಾಮಾನ ವೈಪರೀತ್ಯದಿಂದ ಮಾವಿನ ಮರ ಅಕಾಲಿಕ ಚಿಗುರು ಹೊಡೆದು ಹೂಕಾಯಿಗಳನ್ನ ಉದುರಿಸಿದೆ, ಬೆಲೆ ನೆಲಕಚ್ಚಿದೆ. ಮ್ಯಾಂಗೋ ಪಿಕಿಂಗ್ ಟೂರ್ ರದ್ದಾಗಿದೆ. ಮಾವು ಬೆಳೆಗಾರರು ಮತ್ತು ಗ್ರಾಹಕರಿಗೆ ನೇರ ಸಂಪರ್ಕ ಕಲ್ಪಿಸುವುದರ ಜೊತೆಗೆ ಗ್ರಾಹಕರಿಗೆ ರಾಸಾಯನಿಕ ಮುಕ್ತ ಮಾವು ದೊರಕಿಸಲು ಪ್ರತಿ ವರ್ಷ ಮಾವು ಅಭಿವೃದ್ಧಿ ಮಂಡಳಿ ಮ್ಯಾಂಗೋ ಪಿಕಿಂಗ್ ಟೂರ್ ಆಯೋಜಿಸುತ್ತಿತ್ತು. ಮ್ಯಾಂಗೋ ಪಿಕಿಂಗ್ ಟೂರ್ನಲ್ಲಿ ರೈತರಿಗೆ ಯಾವುದೇ ದಲ್ಲಾಳಿ, ಕಮಿಷನ್ ಮತ್ತು ಸಾಗಾಣಿಕೆ ವೆಚ್ಚವಿಲ್ಲದೆ ಸ್ಥಳದಲ್ಲೇ ಮಾವು ಮಾರಾಟ ಮಾಡಿ ನೇರವಾಗಿ ಹಣ ಪಡೆಯಲು ಸಹಕಾರಿಯಾಗಿತ್ತು. ಗ್ರಾಹಕರು ನೇರವಾಗಿ ತೋಟಕ್ಕೆ ಹೋಗಿ ಅವರ ಸ್ವಂತ ತೋಟದಲ್ಲಿ ಹಣ್ಣು ಕೀಳುವ ಅನುಭವದೊಂದಿಗೆ ಉತ್ತಮ ಗುಣಮಟ್ಟದ ತಾಜಾ ಹಣ್ಣುಗಳನ್ನು ಕಡಿಮೆ ಬೆಲೆಗೆ ಖರೀದಿಸಿ ಖರೀದಿ ಮಾಡಲು ಇದರಿಂದ ಅನುಕೂಲವಾಗಿತ್ತು. ಚುನಾವಣಾ ನೀತಿ ಸಂಹಿತೆ, ಇಳುವರಿಗೆ ಇಳಿಕೆ, ಮಾರುಕಟ್ಟೆಯಲ್ಲಿ ಮಾವಿಗೆ ಬೇಡಿಕೆ ಹೆಚ್ಚಾಗಿರುವ ಕಾರಣ ಮಾವು ಅಭಿವೃದ್ಧಿ ಮಂಡಳಿ ಮ್ಯಾಂಗೋ ಪಿಕಿಂಗ್ ಟೂರ್ ಯೋಜನೆಯನ್ನ ಕೈಬಿಟ್ಟಿದೆ. ಕೊಡಗೇನಹಳ್ಳಿಯಲ್ಲಿ ಸುಮಾರು ಐವತ್ತು ಎಕರೆಯಲ್ಲಿ ಮಾವು ಬೆಳೆದಿದ್ದು, ಈ ಬಾರಿ ಬಹುತೇಕ ಹೂಗಳು ಉದುರಿವೆ. ಮಾವಿನ ತೂಕ ಮತ್ತು ಸ್ವಲ್ಪ ರುಚಿ ಎರಡೂ ಇಳಿಕೆಯಾಗಿದೆ. ಮ್ಯಾಂಗೋ ಪಿಕಿಂಗ್ ಟೂರ್ ಇಲ್ಲದೆ ನಮಗೆ ದೊಡ್ಡ ಹೊಡೆತ ಬಿದ್ದಿದೆ. ಈಗಲೂ ಕೂಡ ದೂರದ ಊರುಗಳಿಂದ ನಮಗೆ ಯಾವಾಗ ಮ್ಯಾಂಗೋ ಪಿಕಿಂಗ್ ಟೂರ್ ಯಾವಾಗ ಎಂದು ಕರೆ ಮಾಡುತ್ತಿದ್ದಾರೆ ಎಂದು ಅರುಣಾ ಆಂಜಿನಪ್ಪ ಮಾವು ಬೆಳೆಗಾರರು ತಿಳಿಸಿದ್ದಾರೆ. ಪ್ರತಿ ವರ್ಷ ಮ್ಯಾಂಗೋ ಬೋರ್ಡ್ ಆಯೋಜಿಸುವ ಮ್ಯಾಂಗೋ ಪಿಕಿಂಗ್ ಟೂರ್ನಲ್ಲಿ ಬಂದು ರುಚಿಯಾದ ಮಾವು ತಿಂದು ನಮಗೆ ಬೇಕಾದ ಮಾವು ಖರೀದಿ ಮಾಡುತ್ತಿದ್ದೆವು. ಈ ಬಾರಿ ಮ್ಯಾಂಗೋ ಪಿಕಿಂಗ್ ಟೂರ್ ರದ್ದಾಗಿದ್ದು ಖುದ್ದು ನಾವೇ ಬಂದಿದ್ದೇವೆ. ಮಳೆ ಇಲ್ಲದೆ ಮಳೆ ಇಲ್ಲದೆ ಬೆಲೆ ಜಾಸ್ತಿಯಾಗಿದೆ. ಈ ಬಾರಿ ರುಚಿಯು ಈ ಬಾರಿ ರುಚಿ ಕೂಡ ಸ್ವಲ್ಪ ಕಡಿಮೆಯಾಗಿದೆ ಎಂದು ಆಶಾ ಮಾವು ಪ್ರಿಯರು ಹಾಗೂ ಗ್ರಾಹಕರು ತಮ್ಮ ಪ್ರತಿಕ್ರಿಯೆ ನೀಡಿದ್ದಾರೆ.
ಏನು ಪ್ರತಿ ವರ್ಷ ಮಾವು ಬೆಳೆಗಾರರು ಆನ್ಲೈನ್ ಮೂಲಕ ಮ್ಯಾಂಗೋ ಪಿಕ್ಕಿಂಗ್ ಟೂರ್ ಆಯೋಜಿಸಿ ತಾವು ಬೆಳೆದಂತಹ ಬೆಳೆಯನ್ನು ಆನ್ಲೈನ್ನಲ್ಲಿ ಮಾರಾಟ ಮಾಡುತ್ತಿದ್ದರು. ಆದರೆ ಈ ಬಾರಿ ಬೆಳೆ ಇಳುವರಿ ಕಡಿಮೆಯಾದ ಹಿನ್ನೆಲೆಯಲ್ಲಿ ಮ್ಯಾಂಗೋ ಪಿಕ್ಕಿಂಗ್ ಟೂರ್ ಅನ್ನು ಮಾವು ಅಭಿವೃದ್ಧಿ ನಿಗಮ ಮಂಡಳಿ ರದ್ದುಗೊಳಿಸಿದೆ. ಏನು ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಹೆಕ್ಟೇರ್ ಮಾವಿನ ಬೆಳೆಯನ್ನು ಬೆಳೆಯಲಾಗಿತ್ತು. ಒಂದು ಲಕ್ಷ ಅರವತ್ತು ಸಾವಿರ ಟನ್ ಈ ಬಾರಿ ಮಾವಿನ ಬೆಳೆ ಬೆಳೆಯುವ ನಿರೀಕ್ಷೆ ಇದೆ. ಏನು ಪ್ರತಿ ವರ್ಷ ಎರಡೂವರೆ ಲಕ್ಷ ಮೂರು ಲಕ್ಷದವರೆಗೂ ಮಾವಿನ ಬೆಳೆ ಬೆಳೆಯಲಾಗ್ತಿತ್ತು. ಮೂರು ಸುಮಾರು ಎರಡರಿಂದ ಎರಡೂವರೆ ಲಕ್ಷ ಟನ್ ಮಾವು ತುಮಕೂರಿನಿಂದ ಬೇರೆ ಜಿಲ್ಲೆ ಹಾಗೂ ಬೆಂಗಳೂರಿಗೆ ರವಾನೆಯಾಗುತ್ತಿತ್ತು. ಈ ಬಾರಿ ಮಳೆ ನಿರೀಕ್ಷಿತೆ ನಿರೀಕ್ಷೆಗೆ ತಕ್ಕಂತೆ ಮಳೆಯಾಗಲಿಲ್ಲ. ಕಳೆದ ಬಾರಿ ಮಳೆ ಹೆಚ್ಚಾದ ಕಾರಣ ಹವಾಮಾನ ವೈಪರೀತ್ಯದಿಂದ ಮಾವಿನ ಬೆಳೆ ಇಳುವರಿ ಕಡಿಮೆಯಾಗಿದೆ. ಸೊ ಇದರಿಂದ ರೈತರು ತೀವ್ರ ಕಂಗಾಲಾಗಿದ್ದಾರೆ. ಒಂದೆಡೆ ಮಾವಿನ ಬೆಲೆ ಗಗನಕ್ಕೇರಿದೆ, ಇಳುವರಿ ಇಳಿಕೆಯಾಗಿದೆ. ಇದರಿಂದ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹಾಗಿದ್ದರೆ ಬನ್ನಿ, ಇಲ್ಲಿನ ಮಾವಿನ ಬೆಳೆಗಾರರನ್ನು ಮಾತನಾಡಿಸೋಣ.
ಶಶಿಕಲಾ, ಯಾವಾಗಲೂ ಬಂದು ಮಾವಿನ ಟೇಸ್ಟ್ ಮಾಡ್ತಾ ಇರ್ತೀನಿ.
ಹ್ಮ್
ಇಲ್ಲಿ ಯಾವಾಗಲೂ ಬರ್ತಾ ಇರ್ತೀನಿ. ಹೋದ ವರ್ಷಕ್ಕಿಂತ ಈ ವರ್ಷ ಕಡಿಮೆ ಆಗಿದೆ, ಟೇಸ್ಟು ಕಡಿಮೆ ಆಗಿದೆ, ಮಳೆ ಇಲ್ಲ ಇಲ್ಲದೆ ಇರೋದ್ರಿಂದ. ಹೋದ ವರ್ಷ ತುಂಬ ಚೆನ್ನಾಗಿತ್ತು ಟೇಸ್ಟು, ನಾನು ಬಂದು ತೊಗೊಂಡೋಗಿದ್ದೆ. ಇವಾಗ ರೇಟ್ ಜಾಸ್ತಿ ಆಗಿದೆ ಹೋದ ವರ್ಷಕ್ಕಿಂತ.
ಹ್ಮ್ ಹ್ಮ್
ಹೋದ ವರ್ಷ ಕಡಿಮೆನೂ ಇತ್ತು, ಜಾಸ್ತಿ ತೊಗೊಂಡೋಗಿದ್ವಿ. ಈ ವರ್ಷ ಜಾಸ್ತಿ ಇದೆ ರೇಟು, ಇಳುವರಿನೂ ಕಡಿಮೆ ಆಗಿದೆ ಅಷ್ಟೇ ಇರೋದು.
ಹ್ಮ್ ಸೊ ಈಗ
ಅದೇ ಮಳೆ ಇಲ್ಲದೆ ಇರೋದ್ರಿಂದ ಸರ್ಕಾರನೂ ಸಹಾಯ ಮಾಡಿಲ್ಲ ರೈತರಿಗೆ, ಅದೊಂದು ಬೇಜಾರಿನ ಸಂಗತಿ.
ಹ್ಮ್ ಓಕೆ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಓಕೆ, ನಿಮ್ಮ ಹೆಸರು?
ಶಶಿಕಲಾ.
ತುಂಬಾ ಕ್ರಾಪ್ ಕಮ್ಮಿ ಇದೆ. ಯಾಕೆಂದ್ರೆ ಯಾವಾಗ ಮಳೆ ಕಮ್ಮಿ ಇರುತ್ತೋ ಆವಾಗ ಹೂವಿನಲ್ಲೇ ತುಂಬಾ ಉದುರ್ಬಿಟ್ಟಿದೆ. ಹಾಗಾಗಿ ಗಿಡಗಳಲ್ಲಿ ತುಂಬಾ ಮಾವಿನ ಹಣ್ಣು ಇಲ್ಲ, ಕಮ್ಮಿ ಆಗಿದೆ. ಮಳೆ ಇಲ್ಲದೆ ಇರೋದ್ರಿಂದ ಕ್ವಾಲಿಟಿನೂ ಕಮ್ಮಿ, ಸೈಜ್ ಕಮ್ಮಿ, ಟೇಸ್ಟ್ ಕಮ್ಮಿ. ನಾರ್ಮಲ್ ಆಗಿ ರೈತರಿಗೆ ಇದು ಲಾಭದಾಯಕವಾಗಂತೂ ಇಲ್ಲ. ತುಂಬಾ ಕ್ರಾಪ್ ಕಮ್ಮಿ ಇದೆ ಸರ್ ಓವರ್ ಆಲ್. ನೋಡಿ, ನಾರ್ಮ್ ಈಗ ಓವರ್ ಆಲ್ ಕರ್ನಾಟಕ ಅಥವಾ ಕ್ರಾಪ್ ಅಂತ ತಗೊಂಡ್ರೆ ಒಂದು ಸೆವೆಂಟಿ ಪರ್ಸೆಂಟೇ ಕ್ರಾಪ್ ಇಲ್ಲ ಅಂತ ಹೇಳ್ತಾರೆ. ನಮ್ಮಲ್ಲಿ ಸ್ವಲ್ಪ ಪರವಾಗಿಲ್ಲ, ಯಾಕಂದ್ರೆ ನಾವು ಸ್ವಲ್ಪ ನಮ್ಮ ಮನೇಲಿ ಪ್ರತಿ ಗಿಡಕ್ಕೂ ಟ್ಯಾಪಿಂಗ್ ಸಿಸ್ಟಮು, ನೀರಾವರಿ ಮಾಡಿರೋದ್ರಿಂದ ಒಂದ್ ಎಕರೆನಲ್ಲಿ ನಾವು ಕೃಷಿ ಹೊಂಡ ಮಾಡಿದೀವಿ. ಆ ನೀರೆಲ್ಲ ಉಪಯೋಗಿಸ್ಕೊಂಡು ಮಾಡಿರೋದ್ರಿಂದ ಇರೋದ್ರಲ್ಲಿ ಪರವಾಗಿಲ್ಲ. ಬಟ್ ಓವರ್ ಆಲ್ ಅಂತ ನೋಡಿದಾಗ ಈ ಸರಿ ಎಲ್ಲ ರೈತರಿಗೂ ತುಂಬಾ ಲಾಸ್ ಇದೆ. ಇಲ್ಲ, ಈ ಸರಿ ಕ್ರಾಪ್ಗಳೇ ತುಂಬಾ ಕಮ್ಮಿ ಇದೆ. ಇದನ್ನ ಹೇಳಬೇಕು ಅಂದ್ರೆ ಯಾವಾಗ್ಲೂ ಮ್ಯಾಂಗೋ ಬೋರ್ಡ್ ಅವರು ತುಂಬಾ ಫೆಸಿಲಿಟಿ ಮಾಡ್ತಿದ್ರು ನಮ್ಗೆ. ಏನೋ ಲಾಲ್ಬಾಗಲ್ಲಿ ಮ್ಯಾಂಗೋ ಮೇಳ ಆಗ್ಬೋದು, ಆಮೇಲೆ ಮ್ಯಾಂಗೋ ಪಿಕಿಂಗ್ ಟೂರಿಸಂ ಅಂದ್ರೆ ಸರ್ಕಾರದಿಂದಲೇ ಆ ಬಸ್ಸುಗಳನ್ನ ವ್ಯವಸ್ಥೆ ಮಾಡ್ತಿದ್ರು. ಬೆಂಗಳೂರಿಂದ ಕಸ್ಟಮರ್ಸ್ ಬಂದು ಇಲ್ಲೇ ಬಂದು ತೋಟದಲ್ಲಿ ಓಡಾಡ್ಕೊಂಡು ಅವ್ರು ಯಾವ್ದು ಬೇಕಾದ ಹಣ್ಣು ತಿಂದು ತಗೊಂಡು ಹೋಗ್ತಾ ಇದ್ರು. ಅದಾಗಿ ಬಸ್ ಅಲ್ಲಿಂದ ಬಸ್ ಕೊಡ್ತಿದ್ರು. ಇಲ್ಲಿ ನಾವು ಅವ್ರಿಗೆ ಊಟದ ವ್ಯವಸ್ಥೆ, ಊಟ ಮತ್ತು ನೀರಿನ ವ್ಯವಸ್ಥೆ ಮಾಡಿರ್ತಿದ್ವಿ. ಇಲ್ಲಿ ತೋಟ ಎಲ್ಲ ಪೂರ್ತಿ ಅವ್ರ ಮಕ್ಕಳ ಜೊತೆ ಬಂದು ಓಡಾಡ್ಕೊಂಡು ಆ ಜೊತೆಗೆ ತಿನ್ಕೊಂಡು ಹಣ್ಣನ್ನ, ಆಮೇಲೆ ಯಾವ ವೆರೈಟಿ ಬೇಕೋ ಅವರೇ ಕಿತ್ಕೊಂಡು ತಗೊಂಡು ಹೋಗ್ತಾ ಇದ್ರು. ಆಮೇಲೆ ನಮಗೆ ಮಾರ್ಕೆಟ್ ರೇಟ್ ಏನ್ ರೇಟ್ ಇದೆ ಅದನ್ನ ನಮಗೆ ಕೊಡ್ತಾ ಇದ್ರು. ಅದು ರೈತರಿಗೆ ತುಂಬಾ ಲಾಭದಾಯಕವಾಗಿತ್ತು. ಈ ಸಾರಿ ಅಂತೂ ಏನೂ ಇಲ್ಲ ಸರ್. ಕರ್ನಾಟಕ ಮ್ಯಾಂಗೋ ಬೋರ್ಡ್ ವತಿಯಿಂದ ಯಾವುದೇ ಆಯೋಜನೆ ಮಾಡಿಲ್ಲ. ಮ್ಯಾಂಗೋ ಬೋರ್ಡ್ ಕಡೆಯಿಂದ ನಮಗೆ ಬಸ್ಸಿನ ವ್ಯವಸ್ಥೆ ಈ ಬರೋದಕ್ಕೆ ಕಸ್ಟಮರ್ಸು ಅದೆಲ್ಲಾನು ಸ್ಟಾಪ್ ಮಾಡಿದ್ದಾರೆ ಸರ್. ಅದೆಲ್ಲ ಇದ್ದಿದ್ರೆ ನಮ್ಗೆ ಇನ್ನೂ ಸ್ವಲ್ಪ ಲಾಭ ಆಗ್ತಿತ್ತು. ಈಗ ನೋಡಿ, ನಾರ್ಮಲ್ ಆಗಿ ಮೊದಲೆಲ್ಲಾನು ಮ್ಯಾಂಗೋ ಪಿಕ್ಕಿಂಗ್ ಟೂರಿಸಂ ಮಾಡಿದಾಗ ಅವರು ನಮ್ಮ ನಂಬರ್ಗಳ ತಗೊಂಡೋಗಿರ್ತಾರೆ. ಅವ್ರು ಈ ಸಾರಿ ಯಾವಾಗ್ಲೂ ಫೋನ್ ಮಾಡಿ ಕೇಳ್ತಾರೆ, ಈ ಸಾರಿ ಇದೆಯಾ, ಮಾಡಿದಾರಾ, ಆಯೋಜನೆ ಮಾಡಿದಾರಾ ಸರ್ಕಾರದಿಂದ ಅಂತ.